ಯಾಕೆ ಸುಧೀರ್, 3 ದಿನದ ಮನೆ ಕಡೆಗೆ ಬಂದ್ರು ಸಹಿತ ನನ್ನ ಮುಖ ನೋಡಿ ಮಾತಾಡ್ತಾ ಇಲ್ಲ. ಹೇಗಿದೆಯಾ ಅಂತ ಕೇಳೋದಕ್ಕೆ ಸಹಿತ ಒಂದು ಫೋನ್ ಕಾಲ್ ಸಹಿತ ಮಾಡಿಲ್ಲ. ಯಾಕೆ ಸುಧೀರ್, ಇವಳ ಮಾತಿಗೆ ಮರುಳಾಗಿ ಮದುವೆ ಮಾಡ್ಕೊಳಕ್ಕೆ ಒಪ್ಪಿಗೆ ಕೊಟ್ಟು ತಪ್ಪು ಮಾಡಿದೆ ಅಂತನಾ? ಅಥವಾ ಮೊದಲೇ ಮದುವೆ ಮಾಡಿಕೊಂಡು ಗಂಡನ್ ಬಿಟ್ಟು ಬಂದವಳನ್ನ ಮದುವೆ ಆಗಿ ಈ ಲೋಕದ ಅಪವಾದಕ್ಕೆ ಗುರಿ ಆಗ್ಬೇಕು ಅಂತನ? ಇಲ್ಲ ನಮ್ಮ ಅಪ್ಪನ ಮೇಲಿರೋ ಭಯಕ್ಕ? ಎಲ್ಲಕ್ಕಿಂತ ಹೆಚ್ಚಾಗಿ ಇಂಥವಳನ್ನ ನಾನು ಹೇಗೆ ಮದುವೆಯಾಗಿ ಮರಗಬೇಕು ಅನ್ನೋ ಇದ್ರಿಂದನ? ಹೇಳ್ ಸುಧೀರ್, ಹೇಳ್ ಸುಧೀರ್.
ಗಂಡು ಹೆಣ್ಣಿನ ಅನುರಾಗದಲ್ಲಿ ಸರಿ ತಪ್ಪುಗಳ ವಿಚಾರ ಯಾವಾಗ ಬೇಕಾದರೂ ಬರ್ಬೋದು.
ಸುಧೀರ್, ಈಗಾಗ್ಲೇ ನಾವು ಒಬ್ಬರನ್ನೊಬ್ಬರನ್ನ ಅರ್ಥ ಮಾಡ್ಕೊಂಡಿದೀವಿ. ಹಾಗಿರ್ಬೇಕಾದ್ರೆ ಎಲ್ಲಿಂದ ಸರಿ ತಪ್ಪು ಬರ್ಬೇಕು?
ಹಾಗಲ್ಲ ಚಂದನ, ನಾನೆಷ್ಟಂದ್ರೂ ನಿಮ್ಮ ಮನೆಯ ಆಳು. ಮದುವೆಯಾಗಿ ಮೂರೇ ಮೂರು ದಿನದಲ್ಲಿ ನಿನ್ನ ಮದುವೆ ಮುರಿದು ಬಿದ್ದು ನೀನು ಮನೆ ಸೇರ್ಕೊಂಡೆ. ಕಾರಣ ಕೇಳಿದ್ರೆ ತನಗ್ಯಾರು ಏನೋ ಕೇಳ್ಬೇಡಿ ಅಂತ ಮನೇಲಿ ಗಲಾಟೆ ಮಾಡಿದೆ. ನೀನೇನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಟ್ರೆ ಅಂತ ಮನೆಯವರು ಸುಮ್ಮನಾದ್ರು. ಗಂಡಿನ ಕಡೆಯವರು ನಿನ್ನ ಮಗಳದ ತಪ್ಪು ಅಂದಾಗ್ಲೂ ನಿಜ ಹೇಳದ ಸ್ಥಿತಿ ನಿನ್ನದಾಗಿತ್ತು. ಯಾರ ಹತ್ತಿರ ಏನನ್ನು ಹೇಳದೆ ಮೌನಿಯಾಗಿದ್ದ ನೀನು ಅವನೊಬ್ಬ ನಪುಂಸಕ ಎಂಬ ವಿಚಾರವನ್ನು ನನ್ನನ್ನೇ ಹೇಳಿ ಈ ಬದುಕೇ ಬೇಡ ಎಂದು ನನ್ನನ್ನು ನಿನ್ನನ್ನೇ ನೀನೇ ಕೊಲ್ಲಲು ಅಂದ್ರೆ ಆತ್ಮಹತ್ಯೆ.
ಬೇಡ ಸುಧೀರ್, ಬೇಡ. ಹಳೆ ನೆನಪುಗಳನ್ನ ಮಾಡಬೇಡ. ಯಾಕೆ ಸುಧೀರ್, ನಾನು ಸಂತೋಷವಾಗಿರ್ಬೇಕು ಅನ್ನೋದು ನಿನಗಿಷ್ಟ ಇಲ್ವಾ ಸುಧೀರ್? ಹೇಳ್ ಸುಧೀರ್, ನನ್ನ ಮದುವೆ ಮುರಿದು ಬಿದ್ದು ಜೀವನನೇ ಸಾಕು ಅಂತ ಆತ್ಮಹತ್ಯೆ ಮಾಡ್ಕೊಳಕ್ ಹೊರಟಾಗ ಬದುಕಬೇಕು, ಬದುಕ್ ಜಯಿಸ್ಬೇಕು ಅಂತ ಫೋನ್ ಮಾಡಿ ನನಗೆ ಧೈರ್ಯ ತುಂಬಿದೆ. ಪ್ರತಿ ಗಳಿಗೆ, ಪ್ರತಿ ನಿಮಿಷ, ಪ್ರತಿ ದಿನ ನನಗೆ ಫೋನ್ ಮಾಡ್ತಾ ಇದ್ದೆ. ಆಗ್ಲೇ ಸುಧೀರ್, ಆಗ್ಲೇ ಈ ನನ್ನ ಮನಸ್ಸು ನಿನ್ನಂಥ ಹೃದಯ ಶ್ರೀಮಂತನ ಇಷ್ಟಪಟ್ಟಿದ್ದು.
ಹೌದು, ಅದು ನೀನು ನನ್ನಲ್ಲಿಟ್ಟಿರೋ ವಿಶ್ವಾಸ ಸ್ನೇಹಕ್ಕೆ ಪರಿವರ್ತನೆ ಆಯಿತು. ಆಗ ಅದು ಸ್ನೇಹವು ಅಥವಾ ನೀನು ನನ್ನಲ್ಲಿಟ್ಟಿರುವ ನಂಬಿಕೆಯು ಒಂದು ಗೊತ್ತಿಲ್ಲ. ಆದರೆ ನಿನ್ನ ಬಾಯಿಂದ ಹೊರಬಂದ ಮದುವೆ ಎಂಬ ಪ್ರಸ್ತಾಪಕ್ಕೆ ನಾನು ಕೂಡ ವಿಚಾರ ಶೂನ್ಯನಾಗಿ ಒಪ್ಪಿದೆ.
ಅದೆಲ್ಲ ಈಗ ದೊಡ್ಡ ತಪ್ಪು. ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆಯವರಿಗೆ ಗೊತ್ತಾದ್ರೆ ನನ್ನ ಬಗ್ಗೆ ಇಲ್ಲ ಚಂದನ, ಇಲ್ಲ.
ಸಾಕು ನೋಡು, ಈ ವಿಷಯದಲ್ಲ ಇನ್ನೊಂದ್ಸಲ ಆಗೋದಿಲ್ಲ ಹೋಗೋದಿಲ್ಲ ಅಂತೆಲ್ಲ ಮಾತಾಡ್ಕೋಬೇಡ. ಈ ವಿಷಯನ ನೇರವಾಗಿ ನನ್ನ ತಂದೆ ಹತ್ರ ನಾನೇ ಮಾತಾಡ್ತೀನಿ. ನೀ ಏನು ಹೆದರ್ಕೋಬೇಡ ಸುಧೀರ್.
ಚಂದನ, ಏನ್ ಹೇಳ್ತಾ ಇದ್ದೇನೆ
ನೋಡು, ಹಾಗೆ ಹೀಗೆ ಅಂತ ನನಗೆ ಕತೆ ಹೇಳ್ಬೇಡ. ನಿನಗೆ ಅವಾಗೇ ಹೇಳಿದ್ದೀನಿ, ನೀ ಏನು ಚಿಂತೆ ಮಾಡ್ಬೇಡ. ಈ ವಿಷಯನ ನನ್ನ ತಂದೆ ಹತ್ರ ಮಾತಾಡೋದು ನನ್ನ ಜವಾಬ್ದಾರಿ, ಆಯ್ತಾ?
ಆಯ್ತು ಚಂದನ. ಆ ಈ ಬಡವನ ಹಣೆಯಲ್ಲಿ ಆ ದೇವರು ಈ ದೇವತೆಯ ಹೆಸರನ್ನೇ ಕೆತ್ತಿದ್ದಾನೆ ಅಂದಮೇಲೆ ಇಲ್ಲ ಅನ್ನೋದಕ್ಕೆ ನಾನ್ಯಾರು?
ನೋಡು, ಇನ್ಮೇಲೆ ಒಡತಿ ಗಿಡತಿ ಇದೆಲ್ಲ ಮಾತಾಡಂಗಿಲ್ಲ. ಯಾವತ್ತಿದ್ರು ನಾನ್ ನಿನ್ ಗೆಳತಿ ಅಷ್ಟೇ. ಇನ್ ಮುಂದೆ ನಾ ಮದ್ವೆ ಆಗೋದಿಲ್ಲ, ಅದು ಇದು ಅಂತ ಈ ರೀತಿ ಎಲ್ಲ ಮಾತಾಡೋದಿಲ್ಲ ಅಂತ ನನಗೆ ಆಣೆ ಮಾಡು.
ಮಾತು ಬಾರದೆ ಒಲವು.
ಮಾಡು ಸುಧೀರ್. ನನಗೆಷ್ಟು ಸಂತೋಷ ಆಗ್ತಿದೆ ಗೊತ್ತಾ? I love you Sudhir, I love you so much, I love you so much.
ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ. ಹೆಸರು ಬರೆದ ಹಾಳೆಯಾಗಲಿ ನೀನೇ ಆಗಲಿ, ಹರಕೆ ಮಾಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ, ಜೊತೆಗಿರು ಪ್ರತಿದಿನ ಮಗುವಿನ ಮನಸ್ಸಿನ. ನಗು ನಗುತ್ತಿರು ಹೊಸ ಕನಸಿನ ವರ ತಂದವನೇ.
ಏನು ಬೇಕು ಕೇಳು ನೀನು, ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ. ರಾಜ ರಾಣಿ ನಾನು ನೀನು, ಯಾರ್ದು ದೃಷ್ಟಿ ತಾಕಲ್ಲ ನಮ್ಗೆಂದಿಗೂ. ಹೇಳುತ್ತೀನಿ ನಿನ್ನ ಬಿಟ್ಟು ಹೋಗಲ್ಲ ಎಂದೆಂದಿಗೂ, ಸಾಯೋವರೆಗೂ ಹಿಂಗೆ ನಾನು ನಿನ್ನ ಜೋಡಿ ಇರ್ತೀನಿ ಎಂದೆಂದಿಗೂ.
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ. ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ.
ಬೆಳಗಿನ ಸೂರ್ಯನ ತೋರಣ, ದಿನವಿಡೀ ಒಲವಿನ ತೇರಿನ ಹೊಸದೇ ನನಗಿದು ಇನಿಯನ ತೋಳಲಿ ಮೊದಲನೇ ಅನುಭವ ಅನುರಾಗದ ಹೊಸ ತಂಗಾಳಿಯು ನಮ್ಮ ಜೊತೆಗೆ ದಾರಿಯು ತೋರಲಿ, ಹಕ್ಕಿಗಳು ಸಿಕ್ಕಿ ನಮಗೆ ಶುಭವನ್ನು ಕೋರಲಿ. ನೀನೇ ನಂಗೆಲ್ಲ, ಬೇರೇನೂ ಬೇಕಿಲ್ಲ, ದಿನ ಕಳೆಯಲಿ ನಿನ್ನ ಜೊತೆ ಹೊಸ ಜಾಗರ ಹಿತವಾಗಿದೆ ಎದೆಯೂರೊಳಗೆ.
ನೀನೆ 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 ಎಲ್ಲ ನೀನೆ, ಬೇರೇನು ಬೇಡ ಕಣೆ. ಏಳು ಜನ್ಮ ನೀನೆ ನನ್ಗೆ ಬೇಕು ಅಂತ ದೇವರನ್ನ ಕೇಳ್ತೀನಿ ಕಣೆ. ಬೇರೆ ದೇವ್ರು ಕಾಯುತ್ತಾರೆ ನನ್ನ ನಿನ್ನ ಹರಕೆನ ಕಟ್ತೀನಿ ಕಣೆ. ನಿನ್ನ ಖುಷಿ ನೋಡೋದಿಕ್ಕೆ ಪೂರ್ತಿ ನಾನು ನಿದ್ದೆನ ಬಿಡ್ತೀನಿ ಕಣೆ. ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ.